Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟ ಹಿನ್ನೆಲೆ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈಗ ಹೈ ಅಲರ್ಟ್ ಆಗಿದ್ದಾರೆ. ಮೆಟ್ರೋ ನಿಲ್ದಾಣ ಇರ್ಬೋದು, ರೈಲ್ವೆ ನಿಲ್ದಾಣಗಳಲ್ಲೂ ಕೂಡ ಕಟ್ಟೆಚ್ಚರ ವಹಿಸಲಾಗಿದೆ. ನಿಲ್ದಾಣಗಳಲ್ಲಿ, ಮೆಟ್ರೋ ನಿಲ್ದಾಣಗಳಲ್ಲಿ ಈಗ ಇಂಚಿಂಚು ಪರಿಶೀಲನೆ ಮಾಡ್ತಿದ್ದಾರೆ. ಕಾರಣ ಬೇರೆ ಬೇರೆ ಭಾಗದಿಂದ ಬರೋರು ಇರ್ತಾರೆ, ಹೋಗೋರು ಇರ್ತಾರೆ, ಯಾರು ಎಲ್ಲಿ ಬಾಂಬ್ ಇಟ್ಟು ಹೋದ್ರೂ ಗೊತ್ತಾಗೋದಿಲ್ಲ. ಈಗ ಕಟ್ಟುನಿಚ್ಚಿನ ನಿಟ್ಟಿನ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಕಾರಣ ಶ್ವಾನದಳ ಹಿರಿಯ ಅಧಿಕಾರಿಗಳಿಂದ ತಪಾಸಣೆ ನಡೀತಾ ಇದೆ. ಮೆಟ್ರೋ ನಿಲ್ದಾಣಗಳಿರ್ಬೋದು, ಅದೇ ರೀತಿಯಾಗಿ ರೈಲ್ವೆ ನಿಲ್ದಾಣಗಳಲ್ಲಿ ದೇಶ ವಿದೇಶಗಳಿಂದ ಬಂದವರು ಕೂಡ ಯಾರು ಎಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ. ಬಾಂಬ್ ಸ್ಕ್ವಾಡ್ಗಳು ಜೊತೆಗೆ ಶ್ವಾನದಳಗಳಿಂದ ಕೂಡ ಪರಿಶೀಲನೆ ನಡೀತಾ ಇದೆ. ಎಲ್ಲಾದ್ರೂ ಬಾಂಬ್ ಇಟ್ಟಿದ್ದಾರಾ, ಬಾಂಬ್ ಇಟ್ಕೊಂಡು ಓಡಾಡ್ತಾ ಇದ್ದಾರಾ, ಎಲ್ಲಿ ಯಾವಾಗ ಸ್ಫೋಟ ಮಾಡ್ತಾರೋ ಗೊತ್ತಿಲ್ಲ. ಆತ್ಮಾಹುತಿ ಬಾಂಬ್ಗಳನ್ನ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಹೀಗಾಗಿ ಅದ್ರ ಬಗ್ಗೆ ಕೆಂಪು ಕೋಟೆಯಲ್ಲಾಗಿರುವಂಥ ಒಂದು ಘಟನೆಯಿಂದಾಗಿ ಇಡೀ ದೇಶದಾದ್ಯಂತ ಕೂಡ ಕಟ್ಟುನಿಟ್ಟಿನ ಎಚ್ಚರವನ್ನ ವಹಿಸಲಾಗ್ತಾ ಇದೆ. ಎಲ್ಲೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಹೀಗಾಗಿ ಬೆಂಗಳೂರಿನಲ್ಲೂ ಕೂಡ ಈಗ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ, ತಪಾಸಣೆ ನಡೀತಾ ಇದೆ. ಅನುಮಾನಾಸ್ಪದವಾಗಿ ಯಾರಾದರೂ ಕಂಡು ಬಂದ್ರೆ ಅವ್ರನ್ನ ವಶಕ್ಕೆ ಪಡಿತಾರೆ, ಮತ್ತಷ್ಟು ಪರಿಶೀಲನೆ ಮಾಡ್ತಾರೆ. ನೋಡಿ, ಎಲ್ಲ ಲಗೇಜ್ಗಳನ್ನು ಕೂಡ ಅಲ್ಲಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ದಾರೆ. ಹೇಗೆ ತಪಾಸಣೆ ಮಾಡ್ತಿದ್ದಾರೆ, ಪರಿಶೀಲನೆ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನೋಡೋಣ.
ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಏನು ಬಾಂಬ್ ದಾಳಿ ಆಯಿತು, ಅದರ ಹಿನ್ನೆಲೆಯಲ್ಲಿ ಇಡೀ ದೇಶದಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗ್ತದೆ. ಅಂದಾಗೆ ನಾನು ಕೂಡ ಈಗ ರೈಲ್ವೆ ನಿಲ್ದಾಣ ಅಂತಂದ್ರೆ ಆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಏನಿದೆ ಆ ಒಂದು ಭಾಗದಲ್ಲಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಇಲ್ಲೂ ಕೂಡ ಸಾಕಷ್ಟು ಜನ ಜನನಿಬಿಡ ಪ್ರದೇಶಗಳಾಗಿರುವಂಥದ್ದು. ಹೀಗಾಗಿ ಎಸ್ ಪಿ ಜಿಯಿಂದ ಹಾಗೇನೆ ರೈಲ್ವೆ ರಕ್ಷಣಾ ಇಲಾಖೆ ಅಥವಾ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೈಗೊಂಡಿರುವಂಥದ್ದು. ಈಗ ನಾಯಿಗಳಂತಂದ್ರೆ ಸಾಕಷ್ಟು ಯಾವ ರೀತಿಯಲ್ಲಿ ಅನುಮಾನಾಸ್ಪದ ವಸ್ತುಗಳಿರ್ತವೆ ಅವುಗಳನ್ನು ಪತ್ತೆ ಹಚ್ಚುವಂಥದ್ದು, ಬ್ಯಾಗ್ಗಳು ಯಾವ್ದಾದ್ರು ಇರ್ತವ ಅನ್ನುವಂಥದ್ದನ್ನ, ಸ್ಫೋಟಕ ವಸ್ತುಗಳು ಯಾವ್ದಾದ್ರು ಇರ್ಬೋದನ ಅಂತ ಒಂದು ಶಂಕೆ ಆಧಾರದ ಮೇಲೆ ಅದೆಲ್ಲವನ್ನೂ ಕೂಡ ಚೆಕ್ ಮಾಡ್ಲಿಕ್ಕೋಸ್ಕರ ಈಗ ಹೆಚ್ಚುವರಿ ಭದ್ರತಾ ವ್ಯವಸ್ಥೆಗಳನ್ನ ಈಗ ಕೈಗೊಳ್ಳಲಾಗಿರುವಂಥದ್ದು. ವಿಜುವಲ್ ನಾವು ನೋಡುವ ನೋಡ್ತಾ ಇರುವಂಥದ್ದು. ಇದು ಕೂಡ ಡಾಗ್ ಸ್ಕ್ವಾಡ್ ಟೀಮ್ ಅಂತಾನೆ ಹೇಳ್ತಾ ಅಂತ ಕರ್ಸ್ಕೊಳ್ಳುವಂತಹದ್ದು. ಒಂದ್ ಕಡೆ ಎಸ್ ಪಿ ಜೆ ಟೀಮ್ ಇದ್ರೆ ಇನ್ನೊಂದ್ ಕಡೆ ರೈಲ್ವೆ ಪೊಲೀಸರು ಕೂಡ ಒಂದು ಕಾರ್ಯನಿರತರಾಗಿದ್ದಾರೆ. ಅದ್ರ ಜೊತೆ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಅಂತಂದ್ರೆ ಇಡೀ ಏನು ಸಾರ್ವಜನಿಕ ಸ್ಥಳ ಇದೆ, ಜನನಿಬಿಡ ಪ್ರದೇಶಗಳಿರ್ತವೆ, ಅಲ್ದೇನೆ ಆ ಅಂದ್ರೆ ಒಂದು ರೈಲು ನಿಲ್ದಾಣ ಏನು ಇರ್ತವೆ ಅಥವಾ ಬಸ್ ನಿಲ್ದಾಣಗಳು ಇರ್ತವೆ, ಅಲ್ಲೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಈಗ ಕಟ್ಟೆಚ್ಚರ ವಹಿಸುವಂಥದ್ದು. ಎಲ್ಲಾದ್ರೂ ಕೂಡ ಅಹಿತಕರ ಘಟನೆ ಆಗ್ಬೋದು ಅಥವಾ ಇದೇ ರೀತಿಯಲ್ಲಿ ದೆಹಲಿಯಲ್ಲಿ ಆದಂತಹ ಇನ್ಸಿಡೆಂಟ್ ಬೆಂಗಳೂರಿನಲ್ಲೂ ಕೂಡ ಆಗ್ಬೋದಾ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಈಗ ಕೈಗೊಳ್ಳಲಾಗಿರುವಂಥದ್ದು. ಇನ್ನು ನಮ್ಮ ಜೊತೆಗೆ ಎಸ್ ಪಿ ಅವರು ಕೂಡ ಇದ್ದಾರೆ. ಎಸ್ ಪಿ ಅವ್ರನ್ನು ಕೂಡ ನಾನು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ರೈಲ್ವೆ ನಿಲ್ದಾಣದ ಅಥವಾ ರೈಲ್ವೆ ಎಸ್ ಪಿ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಸರ್, ಮುಖ್ಯವಾಗಿ ಭದ್ರತೆಗಳನ್ನು ಯಾವ ರೀತಿ ತೆಗೆದುಕೊಳ್ತಿದ್ದೀರಿ?
ಭದ್ರತೆ ನಾವು ಪ್ರತಿದಿನವೂ ನಾವೆಲ್ಲ ನಮ್ಮ ವ್ಯಾಪ್ತಿಯ ರೈಲ್ವೆ ಸ್ಟೇಷನ್ಗಳು ನಾವು ಕೊಡ್ತಾ ಇರ್ತೀವಿ. ಆದರೆ ನಿನ್ನೆ ನಡೆದ ಘಟನೆ ಹಿನ್ನೆಲೆಯಲ್ಲಿ ಭದ್ರತೆಯನ್ನು ಹೆಚ್ಚಿಸಿದ್ದೀವಿ, ಅಲರ್ಟ್ನೆಸ್ ಕೂಡ ನಾವು ಹೆಚ್ಚಿಸಿದ್ದೀವಿ. ಜನಸಾಮಾನ್ಯರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ, ಅದೇ ರೀತಿ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೇ ಇರೋ ರೀತಿಯಲ್ಲಿ ನಾವು ಏನು ಜಿ ಆರ್ ಪಿ ಇದೆ, ನಮ್ಮ ಗೌರ್ಮೆಂಟ್ ರೈಲ್ವೆ ಪೊಲೀಸ್ ಇದೆ, ಅದ್ರ ಜೊತೆಗೆ ಆರ್ ಪಿ ಎಫ್ ಏನು ನಮ್ಮ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇದೆ, ಅದರೊಟ್ಟಿಗೆ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಇಲ್ಲಿ ಬೆಂಗಳೂರಲ್ಲಿ ಮತ್ತು ಹೊರ ಜಿಲ್ಲೆಗಳಲ್ಲಿ ಆಯಾ ಜಿಲ್ಲಾ ಪೊಲೀಸ್ಗಳ ಸಹಕಾರದೊಂದಿಗೆ ರೈಲ್ವೆ ಸ್ಟೇಷನಲ್ಲಿ ಡಿಪ್ಲಾಯ್ಮೆಂಟ್ಗಳನ್ನ ಹೆಚ್ಚಿಸ್ಕೊಂಡಿದ್ದೀವಿ. ಆ ಹೆಚ್ಚಿಸ್ಕೊಂಡು ಬರುವ ಹೋಗೋ ರೈಲುಗಳ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ತಾ ಇದ್ದೀವಿ, ಬರೋ ಪ್ಯಾಸೆಂಜರ್ಸ್ ಬಗ್ಗೆ ನಿಗಾ ವಹಿಸ್ತಾ ಇದ್ದೀವಿ, ಅನುಮಾನ ಬಂದವ್ರನ್ನ ಚೆಕ್ ಕೂಡ ಮಾಡ್ತಾ ಇದ್ದೀವಿ. ನಿಗಾ ಅಂತೂ ಖಂಡಿತವಾಗ್ಲೂ ಇದೆ.
ಇದು ಎಸ್ ಪಿ ಅವರು ಹೇಳ್ತಾ ಇರುವಂತದ್ದು. ಮುಖ್ಯವಾಗಿ ಜಿ ಆರ್ ಪಿ ಹಾಗೇನೆ ಇಲ್ಲಿ ಸಿಟಿ ಪೊಲೀಸರು ಹಾಗೇನೆ ಬೇರೆ ಬೇರೆ ಒಂದು ತನಿಖಾ ದಳ ಅಥವಾ ಅಥವಾ ಭದ್ರತಾ ಪಡೆ ಏನಿರ್ತವೆ ಎಲ್ಲರ ನಿಟ್ಟಿನಲ್ಲಿ ನಾವು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ನಾನು ಮೊದಲೇ ಹೇಳ್ದಂಗೆ ಇದು ಸಂಗೊಳ್ಳಿ ರಾಯ ರಾಯಣ್ಣ ರೈಲು ನಿಲ್ದಾಣ ಏನಿದೆ, ಇಲ್ಲಿ ಇಡೀ ರಾಜ್ಯಕ್ಕೆ ಇಡೀ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇಲ್ಲಿಂದನೇ ಕೂಡ ತೆರಳುವಂಥದ್ದು. ಹಾಗಾಗಿ ಬೆಂಗಳೂರಿಂದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂಥವ್ರು, ಜಿಲ್ಲಾವಾರುಗಳಿಗೆ ಹೋಗುವಂಥವರ ಪ್ರಯಾಣಿಕರು ಇಲ್ಲೇ ಬಂದು ಸೇರ್ತಾರೆ. ಇದು ಒಂದು ರೀತಿಯಲ್ಲಿ ಲಕ್ಷಾಂತರ ಮಂದಿ ದಿನನಿತ್ಯ ಓಡಾಡುವಂಥವ್ರು, ಸಂಚಾರ ಮಾಡುವಂಥದ್ದು, ಪ್ರಯಾಣ ಮಾಡುವಂತಹ ಒಂದು ರೈಲು ನಿಲ್ದಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಹೆಚ್ಚಿನ ಬಿಗಿ ಭದ್ರತೆಯನ್ನು ಈಗ ಕೈಗೊಳ್ಳಲಾಗ್ತಾ ಇರುವಂತದ್ದು. ಕ್ಯಾಮ್ರಾಮನ್ ರಾಮಕೃಷ್ಣ ಜೊತೆ ಗಣೇಶ್ ಹೆಗಡೆ, ಟಿವಿ ಫೈವ್ ಕನ್ನಡ, ಬೆಂಗಳೂರು.